ನೋಡಿ, ಸಾಫ್ಟ್ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿರುವಂಥ rumali roti. ಹತ್ತು ರೊಟ್ಟಿಯನ್ನು ಒಟ್ಟಿಗೆ ಲಟ್ಸೋದು, ಒಟ್ಟಿಗೆ ಬೇಯಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಒಂದು ಡಿಫ್ರೆಂಟ್ ಟೈಪ್ ಆದಂಥ ಕುರ್ಮಾ ತೋರಿಸ್ತಾ ಇದ್ದೀನಿ, ಮಖಾನದು ಕುರ್ಮಾ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಅಂತ ಕೊನೆ ತನಕ ನೋಡಿ.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೊಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಹಾಗೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಕಲಿಸ್ಬೇಕು. ಇದು ನಾದಬೇಕು, ತುಂಬ ನಾದಬೇಕು, ಆಗಲೇ ಚೆನ್ನಾಗಿ ಬರೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹೀಗೆ ಕಲಿಸ್ತಾ ಬರಬೇಕು. ನೋಡಿ, ಚೆನ್ನಾಗಿ ಕಲಸಿದ್ದೀನಿ. ಮೇಲೆ ಎಣ್ಣೆ ಸವರ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಮತ್ತು ಒಂದು ಕುರ್ಮಾ ಮಾಡೋಣ, ಇದಕ್ಕೆ ಡಿಫ್ರೆಂಟ್ ಟೈಪಾಗಿ ಮಖಾನದು ಕುರ್ಮಾ ಮಾಡೋಣ, ಹೇಗೆ ಅಂತ ತೋರಿಸ್ತೇನೆ. ನೋಡಿ, ಇಷ್ಟು ಮಖಾನಾಗೆ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. ಇಷ್ಟು ಹಾಕಿ ಮಾಡುವಷ್ಟಕ್ಕೆ ಒಂದು ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಟೊಮೆಟೊ, ಎರಡು ಟೊಮೆಟೊ ಹಾಕೋ ಹಾಕ್ತಾಯಿದ್ದೀನಿ ಕಟ್ ಮಾಡಿಕೊಂಡು. ಮತ್ತು ಗೇರು ಬೀಜ ಗೋಡಂಬಿಯನ್ನು ನೆನೆಸಿಟ್ಕೊಂಡಿದ್ದೀನಿ ಒಂದು ಸ್ವಲ್ಪ, ನೋಡಿ ಇಷ್ಟು, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು, ಸ್ವಲ್ಪ ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಇದಿಷ್ಟನ್ನು ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಸೈಡ್ ಗಿಡನ ಒಂದು ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕೋಣ ಅದಕ್ಕೆ. ನೀವು ಎಣ್ಣೆಲ್ಲೂ ಬೇಕಾದ್ರೆ ಹುರಿಬೋದು, ತುಪ್ಪದಲ್ಲಿ ಹುರಿದ್ರೆ ಚೆನ್ನಾಗಿರುತ್ತೆ. ಈಗ ತುಪ್ಪ ಹಾಕಿದ್ದೀನಿ. ತುಪ್ಪ ಒಂಚೂರು ಬಿಸಿ ಆಗ್ತಿದ್ದಾಗೇ ನಾವು ಮಖಾನನ್ನು ಹುರಿಯೋಣ, ಅಂದರೆ ಲೋಟಸ್ ಸೀಡ್ಸ್ನ ಹುರಿಯೋಣ. ಸ್ವಲ್ಪ ಬಿಸಿ ಆಗಲಿ ಒಂಚೂರು. ಇದು ನೋಡಿ, ಶುಗರ್ನವ್ರಿಗೆ ತುಂಬ ಒಳ್ಳೆಯದು. ಶುಗರ್ ರೆಡ್ಯೂಸ್ ಆಗೋಕ್ಕೆ ಇದೊಂದು ಹೆಲ್ಪ್ ಆಗುತ್ತೆ. ಶುಗರ್ ಪೇಷಂಟ್ಸ್ಗೆ ಕೊಟ್ಟರೆ ಒಳ್ಳೇದಿದು. ಹೀಗೆ ಹುರಿದು ಕೂಡ ತುಂಬ ವೆರೈಟಿಯಲ್ಲಿ ಮಾಡ್ತಾರೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಕೊಡಿ. ಈಗ ನೋಡಿ, ತುಪ್ಪ ಆಗಿದೆ, ಸ್ವಲ್ಪ ಕರಗಿದೆ, ಹಾಕಿದ್ದೀನಿ. ಇದನ್ನು ಹುರಿದು ತೊಗೊಂಡ್ಬಿಟ್ಟು ಮತ್ತೆ ಉಳಿದದೆಲ್ಲ ಹಾಕೋಣ. ಫಸ್ಟೇ ಹಾಕಿಬಿಟ್ರೆ, ಇದಕ್ಕೆ ಎಲ್ಲ ಹಾಕ್ಬಿಟ್ರೆ ತುಂಬ ಮೆತ್ತಗಾಗೋಗುತ್ತೆ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಊರು ಉರಿ ಇಡ್ತಾ ಇದ್ದೀನಿ. ಚೂರು ಫ್ರೈ ಮಾಡಿಬಿಟ್ಟು ತೊಗೊಂಬಿಡೋಣ. ಸ್ವಲ್ಪ ರೇಟ್ ಜಾಸ್ತಿ ಆದರೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವಾರದಲ್ಲಿ ಒಂದು ಟೂ ಡೇಸ್ ಆದರೂ ಇದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ಹೀಗೆ ಮಕ್ಕಳಿಗೆ ಹುರಿದುಬಿಟ್ಟು ಇದಕ್ಕೆ ಉಪ್ಪು ಖಾರ ಹಾಕ್ಕೊಟ್ರು ತಿಂದರೆ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೊಡ್ಬೋದು. ವೆಯ್ಟ್ ಲಾಸ್ಗೆ ಬೆಸ್ಟ್ ಇದು. ವೆಯ್ಟ್ ಲಾಸ್ ಮಾಡಬೇಕು ಅಂತಿರೋರು ಇದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ನಾವು ಇದನ್ನು ಮರ್ತೇ ಬಿಡ್ತೀವಿ ಅವಾಗವಾಗ, ಅದಕ್ಕೋಸ್ಕರ ಅದೊಂದು ಮಾಡೋಣ ಅಂತ ಮಾಡ್ತಾಯಿದ್ದೇನೆ. ಸ್ವಲ್ಪ ಗರಿಗರಿ ಆಗಬೇಕಿದು.
ನೋಡಿ, ಈಗ ಆಗಿದೆ, ತೊಗೊಂಬಿಡೋಣ ಎಲ್ಲವನ್ನು ಒಂದು ಬೌಲ್ಗೆ ತೊಗೊಂಡು. ಇದೇ ಬಾಣಲೆಯಲ್ಲಿ ನಾನು ಕುರ್ಮ ಮಾಡ್ತಾಯಿದ್ದೀನಿ. ತೊಗೊಂಬಿಟ್ಟು ಇದೇ ಬಾಣಲೆಗೆ ಈಗ ತುಪ್ಪ ಹಾಕ್ತೀನಿ. ನೀವು ಎಣ್ಣೆಲಿ ಕೂಡ ಮಾಡ್ಬೋದು, ಇಲ್ಲ ಎಣ್ಣೆ ತುಪ್ಪ ಎರಡೂ ಹಾಕೋದಾದ್ರೆ ಹಾಕ್ಬೋದು. ನಾನು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಎಣ್ಣೆನೂ ಹಾಕಿದೆ ನಾನು. ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಮತ್ತು ಒಂದು ಬಿರಿಯಾನಿ ಎಲೆ, ಪಲಾವ್ ಎಲೆ ಹೇಳ್ತಾರಲ್ಲ, ಅದನ್ನು ಹಾಕಿದ್ದೀನಿ. ಮತ್ತು ಈರುಳ್ಳಿ, ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿ, ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣಕ್ಕಿತ್ತು ಅದಕ್ಕೆ, ದೊಡ್ಡದಾದರೆ ನೀವು ಒಂದು ತೊಗೊಳ್ಳಿ, ಇಲ್ಲ ಜಾಸ್ತಿ ಜನಕ್ಕೆ ಮಾಡೋದಾದ್ರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ನೀವು ಎಷ್ಟು ಮಾ ಪ್ರಮಾಣದಲ್ಲಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನಾನು ಇಬ್ಬರಿಗಾಗೋಷ್ಟು ಮಾಡೋದ್ರಿಂದ ಎರಡು ಈರುಳ್ಳಿ ಹಾಕಿದ್ದೀನಿ. ಇದು ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ನಾವು ರುಬ್ಕೊಂಡಿದ್ವಲ್ಲ ಆ ಮಿಶ್ರಣವನ್ನು ಹಾಕಿಬಿಡಬೇಕು. ಒಂದು ಕುದಿ ಚೆನ್ನಾಗಿ ಕುದಿಸ್ಬೇಕು. ನಾವು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಏನೂ ಹಾಕಲಿಲ್ಲ. ಈಗ ಇಲ್ಲಿ ನಾವು ಖಾರಕ್ಕೆ ಖಾರದ ಪುಡಿ ಹಾಕ್ತೀನಿ ನಾನು. ಹಾಗೆ ಸ್ವಲ್ಪ ಜಾರಿಗೆ ನೀರು ಹಾಕಿ ಹಾಕ್ಕೊಂಡು, ಯಾಕಂದರೆ ದಪ್ಪ ಬರ್ತಾಯಿದೆ ನೋಡಿ, ನಾವು ಗೇರು ಬೀಜ ಹಾಕಿದ್ದೀವಲ್ಲ ಗೋಡಂಬಿ, ಅದು ದಪ್ಪ ಬರುತ್ತೆ. ಅದಕ್ಕೆ ಸ್ವಲ್ಪ ಜಾರಿಗೆ ನೀರು ಹಾಕ್ಬಿಟ್ಟು ಹಾಕ್ಕೊಂಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡೋಣ.
ನೋಡಿ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು, ಅರಿಶಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ. ಒಂದೊಂದು ಖಾರದ ಪುಡಿ ಜಾಸ್ತಿ ಖಾರ ಇರುತ್ತೆ, ಒಂದೊಂದು ಖಾರ ಇರಲ್ಲ. ಇದು ಖಾರ ಕಡಿಮೆ ಇದೆ, ಅದಕ್ಕೆ ನಾನು ಒಂದೂವರೆ ಚಮಚ ಹಾಕಿದ್ದೀನಿ. ಮತ್ತು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬಿಡೋಣ. ಒಂದು ಕುದಿ ಕುದೀಲಿ. ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು, ಇನ್ನೂ ಗಟ್ಟಿ ಆಗ್ತಾಯಿದೆ ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀಲಿ. ನೋಡಿ ಎಷ್ಟು ಸುಲಭವಾಗಿ ಆಗ್ಬಿಡುತ್ತಿದು. ಒಂದು ಕುದಿ ಚೆನ್ನಾಗಿ ಕುದೀಲಿ. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಒಮ್ಮೆ ಕಲಿಸ್ಬಿಟ್ಟು ಈಗ ನಾವು ಹುರ್ಕೊಂಡಿದ್ವಲ್ಲ ಮಕ್ಕಾನ, ಅದನ್ನು ಹಾಕ್ಬಿಡೋಣ. ಹಾಕಿ ಎರಡೇ ನಿಮಿಷ ಕುದಿಸೋಕ್ಕೆ, ಜಾಸ್ತಿ ಹೊತ್ತು ಬೇಡ, ಎರಡು ನಿಮಿಷ ಕುದ್ರೆ ಸಾಕು. ನೋಡಿ ಈಗ ಕುದ್ದಿದೆ. ಬೌಲಿಗೆ ತೊಗೊಂಡು ಒಂಚೂರು ಇನ್ನೊಂದೆರಡು ಐಟಮ್ ಹಾಕಬೇಕು, ಹಾಕಿಬಿಡೋಣ.
ನೋಡಿ ಬೌಲಿಗೆ ತೊಗೊಂಡಿದ್ದೀನಿ. ಈಗ ಒಂದು ಸ್ಪೂನ್ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. makhana kurma ರೆಡಿಯಾಗಿದೆ. ನೋಡಿ ಅರ್ಧ ಗಂಟೆ ಆಗಿದೆ. ಈಗ ಚೆನ್ನಾಗಿ ಇನ್ನೊಂದು ಸಲ ನಾದ್ಕೊಳ್ಬೇಕು. ನಾವು ಎಷ್ಟು ನಾದುತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಸಾಫ್ಟಾಗಿ ನಾದಬೇಕು. ಈಗ ನಾನು ಎಲ್ಲ ಈಕ್ವಲ್ಲಾಗೆ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಆರು ಉಂಡೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಎಲ್ಲವನ್ನು ಈಕ್ವಲಾಗಿ ಮಾಡ್ಕೊಳ್ಬೇಕು.
ನೋಡಿ ಎಲ್ಲ ಈಕ್ವಲ್ಲಾಗಿ ಉಂಡೆ ಮಾಡ್ಕೊಂಡಿದ್ದೀನಿ, ಈಕ್ವಲ್ಲಾಗಿದೆ. ಈಗ ಲಟ್ಸೋಕ್ಕೆ ಶುರು ಮಾಡ್ತೀನಿ. ಹೀಗೆ ಅದ್ಕೊಂಡು ಮೀಡಿಯಮ್ ಸೈಜ್ಗೆ ಲಟ್ಸ್ಕೊಳ್ಬೇಕು. ರೌಂಡಾಗಿ ಎಲ್ಲ ಒಂದೇ ಸೈಜಲ್ಲಿ ಲಟ್ಸ್ಕೊಳ್ಬೇಕು. ನೋಡಿ ಇಷ್ಟು ಸೈಜ್ ಸಾಕು. ಈ ಥರ ಎಲ್ಲ ಲಟ್ಸಿ ತಗೊಳ್ತೀನಿ. ನೋಡಿ ಎಲ್ಲ ಈಕ್ವಲಾಗಿ ಲಟ್ಸ್ಕೊಂಡಿದ್ದೀನಿ, ಎಲ್ಲ ಒಂದೇ ಸೈಜಲ್ಲಿ. ಈಗ ತೋರಿಸ್ತೀನಿ ಹೇಗೆ ಮಾಡೋದಂತ. ಒಂದು ಹೀಗೆ ಇಟ್ಕೊಳ್ಬೇಕು ಫಸ್ಟದು. ಅದಕ್ಕೆ ತುಪ್ಪ ಸವರಬೇಕು. ಹೀಗೆ ನೀವು ಬ್ರಷಿಂದ ಕೂಡ ಸವರ್ಬೋದು. ತೋರಿಸ್ತೀನಿ ಬ್ರಷಲ್ಲಿ ಹೇಗೆ ಸವರೋದಂತ. ನೋಡಿ ಹೀಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು, ಜಾಸ್ತಿ ಸ್ಪ್ರೆಡ್ ಮಾಡಬೇಕು. ಎಲ್ಲ ಕಡೆ ಎಲ್ಲೂ ಕೂಡ ಮಿಸ್ ಆಗಬಾರ್ದು, ಚೂರು ಕೂಡ ಮಿಸ್ ಆಗಬಾರ್ದು. ಫುಲ್ಲು ಎಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕು. ತುದಿಯಲ್ಲೂ ಕೂಡ ಅಷ್ಟೇ, ಎಲ್ಲ ಕಡೆಗೂ ಹೀಗೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಈಗ ಅದ್ರ ಮೇಲೆ ಇನ್ನೊಂದು ಹೀಗೆ ಇಡಬೇಕು.
ಹೀಗೆ ಅದ್ರ ಮೇಲೂ ಹೀಗೆ ತುಪ್ಪ ಸವರಬೇಕು. ನೋಡಿ, ತುಪ್ಪನೇ ಸವರಿ ಚೆನ್ನಾಗಿರುತ್ತೆ, ಎಣ್ಣೆ ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಹೀಗೆ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕು. ಬ್ರಷ್ ಇದ್ರೇ ಚೆನ್ನಾಗಿರುತ್ತೆ. ಸ್ಪೂನಲ್ಲೂ ಸವರ್ಬೋದು, ಬ್ರಷ್ ಇಲ್ಲ ಅಂತಂದರೆ ಸ್ಪೂನಲ್ಲೂ ಕೂಡ ಮಾಡ್ಬೋದು. ನೋಡಿ, ಹೀಗೆ ಒಂದೊಂದೇ ಹೀಗೆ ಇಡಬೇಕು. ನೋಡಿ, ಹೀಗೆ ನಾನು ಆರು ಇಡ್ತಾ ಇದ್ದೀನಿ. ನೀವು ಎಷ್ಟು ಬೇಕಾದರೂ ಇಡ್ಬೋದು. ಮೂರು ಬೇಕಾದರೂ ಮಾಡ್ಬೋದು, ಆರು ಬೇಕಾದರೂ ಮಾಡ್ಬೋದು, ಐದು ಬೇಕಾದರೂ ಮಾಡ್ಬೋದು, ಎಷ್ಟು ಬೇಕಾದರೂ ಮಾಡ್ಬೋದು. ಅದು ನಿಮ್ಮ ಇಚ್ಛೆ ಅನುಸಾರವಾಗಿ. ನೋಡಿ, ಈಗ ಇನ್ನೊಂದು ಇಡ್ತಾ ಇದ್ದೀನಿ. ಬೇಗ ಆಗಿಬಿಡುತ್ತೆ ಇದು. ನಿಮಗೆ ಚಪಾತಿ ಆದರೂ ಲೇಟ್ ಆಗುತ್ತೆ, ಒಂದೊಂದೇ ಮಾಡ್ತಾ ಇರಬೇಕು. ಇದು ಬೇಗ ಆಗಿಬಿಡುತ್ತೆ. ನೋಡಿ, ಲಟ್ಸೋದು ಬೇಗ ಆಗುತ್ತೆ, ಬೇಯಿಸೋದು ಕೂಡ ಬೇಗ ಆಗಿಬಿಡುತ್ತೆ. ನೀವು ಎಂಟು ಹತ್ತು ಚಪಾತಿ ಕೂಡ ಮಾಡ್ಬೋದು. ನೋಡಿ, ಹೀಗೆ ತುದಿಯಲ್ಲೆಲ್ಲನೂ ಹೀಗೆ ಸ್ಪ್ರೆಡ್ ಮಾಡಬೇಕು. ಹ್ಞೂ, ಲಾಸ್ಟ್ ಅದೊಂದು ಹಾಕ್ತಾಯಿದ್ದೀನಿ. ಆಯಿತು, ಈಗ ಲಟ್ಸ್ಕೊಳ್ಳೋಣ. ನೋಡಿ, ಹೀಗೆ ಸ್ವಲ್ಪ ಒತ್ತಿಬಿಟ್ಟು ಹೀಗೆ ನೋಡಿ, ಹೀಗೆ ಹೀಗೆ ನಿಧಾನಕ್ಕೆ ಸ್ವಲ್ಪ ಗಡಿ ಬಿಡಿ ಮಾಡ್ತೀರಾ, ನಿಧಾನಕ್ಕೆ ಒತ್ಕೊಳ್ಬೇಕು ಹೀಗೆ. ನೋಡಿ, ಹೀಗೆ ಹೀಗೆ ತುದಿಗಳು ಕೂಡ ಹೀಗೆ ಒತ್ಕೊಳ್ಬೇಕು. ನೋಡಿ, ಹೀಗೆ ತುದಿ ಕಡೆಗೆ ಬ ಬಲ ಬಿಡಬೇಕು. ಹೀಗೆ ಇಲ್ಲಿ ಒತ್ತುವಾಗ ಹೀಗೆ ಬಲ ಬಿಟ್ಟು, ಗೊತ್ತಿರುತ್ತೆ, ಸ್ವಲ್ಪ ಹೊಸದಾಗಿ ಅಡುಗೆ ಎಲ್ಲ ಮಾಡ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ತೋರಿಸ್ತಾ ಇರೋದು. ನೋಡಿ, ಹೀಗೆ ಹೀಗೆ ಮಾಡಬೇಕು. ನೋಡಿ, ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ತದೆ. ಸ್ವಲ್ಪ ತೆಳ್ಳಗೆ ಬಂದರೆ ಚೆನ್ನಾಗಿರುತ್ತೆ. ರುಮಾಲಿ ರೊಟ್ಟಿ ಅಂದರೆ ತೆಳ್ಳಗಿರುತ್ತೆ, ಸೊ ತೆಳ್ಳಗಿರಲಿ ಅಂತ ನಾನು ದೊಡ್ಡದಾಗಿ ಲಟ್ಸ್ತಾ ಇದ್ದೀನಿ. ನೋಡಿ, ಹೀಗೆ ಎಲ್ಲ ಕಡೆಗೂ ಹಾಕ್ಕೊಂಡು ಹಾಕ್ಕೊಂಡು ಹೀಗೆ ಲಟ್ಸ್ಬೇಕು. ಈ ತುದಿಗಳೇ ಲಟ್ಸ್ಕೊಂಡು ಬರಬೇಕು, ಯಾಕಂದರೆ ತುದಿಯೇ ದಪ್ಪ ಇರುತ್ತಲ್ವ, ಅದಕ್ಕೆ ನೋಡಿ ಹೀಗೆ ತುದಿಯಲ್ಲಿ ಲಟ್ಸ್ಕೊಳ್ಬೇಕು. ನೋಡಿ ಹೀಗೆ, ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ಕಾವಲಿ ಮೇಲೆ ಹಾಕೋಣ. ನೋಡಿ, ಕಾವಲಿ ಕಾದಿದೆ. ಈಗ ಫಸ್ಟ್ ಒಂದು ಚೂರು ತುಪ್ಪ ಸವರ್ಬಿಡ್ತೇನೆ. ಅದಕ್ಕೆ ಈಗ ಲಟ್ಸ್ಕೊಂಡಿದ್ದೀವಲ್ಲ ಅದನ್ನು ಹೀಗೆ ಹಾಕ್ಬಿಡೋಣ. ಫುಲ್ಲು ಆರು ಚಪಾತಿ ಕೂಡ ಒಂದೇ ಸಲ ಹಾಕ್ಬಿಟ್ಟಿದ್ದೇನೆ. ಈಗ ಅದು ಬೇಯಲಿ, ಎಲ್ಲ ಕಡೆಗೂ ಬೇಯಿಸ್ಕೊಳ್ಬೇಕೀಗ. ಇದು ಕಾ ಫುಲ್ ಹಿಡಿಯುತ್ತಂತ ನೋಡಿ, ಫುಲ್ ಉರಿ ಫುಲ್ ಇಡಬೇಕು. ನೋಡಿ, ಹೀಗೆ ಎಲ್ಲ ಒಮ್ಮೆಗೆ ಹಾಕ್ಬಿಡಬೇಕು. ನೀವು ಒಂದೊಂದೇ ಬಿಡಿಸ್ಲಿಕ್ಕೆ ಆಗೋದಿಲ್ಲ, ಲಟ್ಸಿದ ಮೇಲೆ ಬಿಡ್ಸೋಕ್ಕಾಗಲ್ಲ. ಇದ್ರ ಮೇಲೆ ಹಾಕಿದ ಮೇಲೆ ಬಿಡಿಸ್ಬೋದು, ಈಸಿಯಾಗಿ ತೋರಿಸ್ತೇನೆ.
ಕೆಲವ್ರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದವ್ರಿಗೆ ಇದು ನೋಡಿ. ಇನ್ನೊಂದು ಚೂರು ಆಗಬೇಕು, ಇನ್ನೊಂದು ಚೂರು ಈ ಎಣ್ಣೆ ಹಾಕ್ತೇನೆ, ಚೂರಾಗಲಿ ನೋಡಿ. ಬೇಗ ಆಗುತ್ತೆ ನಿಮಗೆ ಚಪಾತಿ ಆದರೆ ಒಂದೊಂದೇ ಲಟ್ಸ್ಕೊಂಡು ಒಂದೊಂದೇ ಹಾಕಿ ಬೇಯಿಸ್ಬೇಕು, ಮಡ್ಚಬೇಕು, ಎಲ್ಲ ಮಾಡಬೇಕು. ಇದಾದರೆ ಬೇಗ ಆಗಿಬಿಡುತ್ತೆ ನೋಡಿ, ತುಂಬ ಬೇಗ ಆಗುತ್ತೆ ಇದು ನೋಡಿ. ಈಗ ಆಗಿದೆ. ಈಗ ಈ ಸೈಡ್ಗೆ ತುಪ್ಪ ಸವರೋಣ ಒಂಚೂರು. ನಿಮಗೆ ಎಣ್ಣೆ ಬೇಕಾದರೆ ಎಣ್ಣೆ ಸಹ ಹಾಕ್ಕೊಳ್ಬೋದು, ತುಪ್ಪನೇ ಹಾಕಬೇಕಂತೇನಿಲ್ಲ. ಈಗ ನೋಡಿ ಇದು ಎದ್ದು ಬಿಡುತ್ತೆ, ನೀಟಾಗಿ ಎದ್ದು ಬರುತ್ತೆ ನೋಡ್ಕೊಳ್ಳಿ. ಹೀಗೆ ನೋಡಿ ಎಷ್ಟು ಸೂಪರಾಗಿ ಬಂತು ನೋಡಿ, ನೋಡ್ದಾ ಎಷ್ಟು ಚೆನ್ನಾಗಿ ಬಂದ್ಬಿಡ್ತು ನೋಡಿ. ನೋಡಿ ಬಂತಲ್ಲ, ಆಯಿತು ನೋಡಿ, ರೆಡಿಗಿದೆ. ಈಗ ಇನ್ನೊಂದು ಹೀಗೆ ತುದಿ ತುದಿ ಹೀಗೆ ಒಂದು ಚೂರು ಚೂರು ಹೀಗೆ ಮಾಡ್ಕೊಳ್ಬೇಕು. ದೊಡ್ಡದಲ್ವಾ, ಅದಕ್ಕೆ ಸಣ್ಣದಾಗಿ ಮಾಡಿದ್ರೆ, ಸಣ್ಣ ಸಣ್ಣದಾಗಿ ಮಾಡಿದ್ರೆ, ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ಹಾಗೇನು ಮಾಡ್ಬೇಕಂತಿಲ್ಲ. ಇದು ಸ್ವಲ್ಪ ಉರಿ ತಾಗೋದಿಲ್ಲ ತುದಿಗೆ, ಅದಕ್ಕೆ ಹೀಗೆ ಹೀಗೆ ಮಾಡ್ಕೊಳ್ಬೇಕು ನೋಡಿ, ಹೀಗೆ ಹೀಗೆ ನೋಡಿ. ಈಗ ಎಷ್ಟು ಚೆನ್ನಾಗಿ ಆಗೋಯ್ತು. ಹೀಗೆ ತುಪ್ಪ ಒಂಚೂರು ಸೋರ್ಕೊಳ್ಬೇಕು. ಫಸ್ಟ್ ಅದಕ್ಕೆ ಮಾತ್ರ ಅಡಿಯಲ್ಲಿ ಹಾಕಬೇಕು, ಯಾಕಂದರೆ ಫಸ್ಟ್ ಟೈಮ್ ಹಾಕ್ತಿರ್ತೀವಲ್ಲ ಅದಕ್ಕೆ. ಈಗ ನೋಡಿ ಇದು ಕೂಡ ಹಾಗೆ ಎದ್ದು ಬರುತ್ತೆ ನೋಡಿ. ನೋಡಿ ಎಷ್ಟು ನೀಟಾಗಿ ಬಂತಲ್ಲ. ಹೀಗೆ ಮಾಡಿ ರೆಡಿ ಆಯಿತು. ಇದು ಕೂಡ ಅಷ್ಟೇ, ಹೀಗೆ ತುದಿ ತುದಿ ತಗೊಂಡು ಬೇಯಿಸ್ಕೊಳ್ಬೇಕು ಅದೇ ಥರ ಎಲ್ಲವನ್ನು. ಈಗ ನಾನು ಎರಡು ತೆಗೆದಿದ್ದೀನಿ, ಇನ್ನೂ ಕೂಡ ನಾಲ್ಕು ಇದರಲ್ಲಿದೆ ನೋಡಿ. ಹೀಗೆ ತುದಿ ಎಲ್ಲ ಬೇಯಿಸ್ಕೊಳ್ಬೇಕು ನೋಡಿ. ಈ ಕಡೆಗೂ ಸ್ವಲ್ಪ ಹೀಗೆ ತುಪ್ಪ ಹಾಕಬೇಕು. ಎಣ್ಣೆ ಕೂಡ ಹಾಕ್ಬೋದು, ಹೇಳಿದ್ದೇನೆ, ಎಣ್ಣೆನೂ ಹಾಕ್ಬೋದು, ತುಪ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ ನಿಮಗೆ ಚಪಾತಿ ಆದರೆ ಒಂದೊಂದೇ ಬೇಯಿಸ್ತಾ ಇರಬೇಕು, ಹಾಕ್ತಾ ಇರಬೇಕು, ತೆಗಿತಾ ಇರಬೇಕು. ಇದು ನೋಡಿ ಒಮ್ಮೆಗೆ ಆಗುತ್ತೆ, ಲಟ್ಸೋದು ಕೂಡ ಒಮ್ಮೆಗೆ ಲಟ್ಸ್ಬೋದು. ಇದು ಇನ್ನೊಂದು ಚೂರು ಬೇಯಲಿ, ಸ್ವಲ್ಪ ಕಲರ್ ಬಂದಿಲ್ಲ ಅಂತ ನಾನು ಇಡ್ತಾ ಇದ್ದೀನಿ. ಇನ್ನೊಂದ್ಸಲ ನೀವು ನೋಡಿಕೊಂಡು ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಇನ್ನೊಂದ್ಸಲ ಬೇಕಾದ್ರೆ ಹಾಕೋಬೋದು, ಯಾಕಂದರೆ ನಮಗೆ ಕಾಣೋದಿಲ್ಲ ಕೆಳಗೆ ಇರೋದಲ್ವಾ. ನೋಡಿ ಈಗ ಇದು ಆಗಿದೆ, ಮೂರಾಗಿದೆ, ಇನ್ನು ಮೂರಿದೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಎದ್ದೇ ಬಂದ್ಬಿಡ್ತು. ನಾನು ತೆಗಿಯೋ ಮೊದಲೇ ಬಂದ್ಬಿಡ್ತದು, ನಾನು ತೆಗೀಲೇ ಇಲ್ಲ, ಅದೇ ಬಂದ್ಬಿಡ್ತು. ಅಷ್ಟು ನೀಟಾಗಿ ಎದ್ಕೊಂಡು ಬರ್ತಾ ಇದೆ. ಎಣ್ಣೆ ಹಾಕದೆ ಸಹ ತಿನ್ಬೋದು, ಒಳ್ಳೆಯದು. ತುಪ್ಪ ಎಣ್ಣೆ ಇಲ್ದಿರ ತಿಂದರೂ ಒಳ್ಳೆಯದೇ. ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಡ್ರೈ ಆಗ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಈ ಸೈಡ್ಗೂ ಹಾಕ್ತಾ ಇದ್ದೇನೆ ತುಪ್ಪವನ್ನು. ನೋಡಿ, ಇಲ್ಲೂ ಹಾಕ್ಬಿಡೋಣ, ಸರಿ ಆಗುತ್ತೆ. ಎರಡು ಚಪಾತಿ ಎಲ್ಲ ಲಾಸ್ಟಲ್ಲಿ ಉಳಿದಿದೆಯಲ್ಲ, ಇದು ಎರಡು ಉಳಿದಿದೆ. ಈಗ ಇದರಲ್ಲಿ ನಾಲ್ಕು ಆಲ್ರೆಡಿ ತೆಗೆದು ಬಿಟ್ಟಿದ್ದೇನೆ ನೋಡಿ. ಹಾಗೆ ಎದ್ಕೊಂಡು ಬರ್ತಾ ಇದೆ ನೀಟಾಗಿ ನೋಡಿ, ಅದೇ ಬರ್ತಾ ಇದೆ, ನಾನು ತೆಗಿಯೋ ಮೊದಲೇ ಬರ್ತಾ ಇದೆ. ಇದೊಂದು ಚೂರಿ ತುದಿ ಬೇಯಬೇಕು, ಅದಕ್ಕೆ ಉಲ್ಟಾ ಹಾಕ್ತಾ ಇದ್ದೀನಿ ಪುನಃ. ಈಗ ಲಾಸ್ಟ್ದು ಈ ಕಡೆ ಹಾಕಿದ್ದೀನಿ ಆಗಲೇ ಎಣ್ಣೆ ತುಪ್ಪ ಹಾಕಿದ್ದೀನಿ ನೋಡಿ. ಆಯ್ತು, ಈಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.